Hi, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಆಲೂ ಪರೋಟ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಆಲೂ ಪರೋಟ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಅರ್ಧ ಕೆ ಜಿಗಿನ್ನ ಸ್ವಲ್ಪ ಜಾಸ್ತಿ ಆಲೂಗೆಡ್ಡೆ ಹಾಕ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಕೆ ಜಿಯಷ್ಟು ಆಲೂಗೆಡ್ಡೆನ ಹಾಕ್ಕೊಂಡಿದ್ದೀನಿ. ಅದು ಮುಳುಗುವಷ್ಟು ನೀರನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಮುಳುಗುವಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಬೇಕು. ಇವಾಗ ಮೂರು ವಿಸಲ್ ಆದರೆ ಸಾಕಾಗತ್ತೆ. ವೆಯ್ಟ್ ಹಾಕಬೇಕು. ವೆಯ್ಟ್ ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಮೂರು ವಿಸಲ್ ಆದರೆ ಸಾಕಾಗತ್ತೆ. ಇವಾಗ ಅದು ಆಗಲಿ, ಅಲ್ಲಿ ತನಕ ನಾವು ಗೋಧಿ ಹಿಟ್ಟನ್ನು ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಅದು ಮುಕ್ಕಾಲು ಕೆ ಜಿಯಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾನೆ, ಅರ್ಧ ಸ್ಪೂನ್ನಷ್ಟು. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಒಂದೇ ಸಲ ಜಾಸ್ತಿ ನೀರು ಹಾಕಬೇಡಿ. ಕಲಸುವಷ್ಟು ನೀರನ್ನು ಹಾಕ್ಕೋಬೇಕು. ಒಂದು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಕಲಸ್ಬಿಟ್ಟು ಮತ್ತೆ ನೋಡಿ, ಮತ್ತೆ ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೊಂಡು ನೀಟಾಗೆಲ್ಲ ಕಲಿಸ್ಕೋಬೇಕು. ಎಷ್ಟು ಬೇಕೋ ಅಷ್ಟೆಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಇವಾಗೆಲ್ಲ ನೀಟಾಗಿ ಕಲಸಿದ್ದೀನಿ ನೋಡಿ. ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಎಣ್ಣೆ ಹಾಕ್ಕೊಂಡಾದಮೇಲೆ ಸ್ವಲ್ಪ ಹೊತ್ತು ಕ್ಲೀನಾಗೆಲ್ಲ ನಾದಬೇಕಿದನ್ನು. ಆವಾಗ ತುಂಬ ಸ್ಮೂತಾಗಿ ಬರುತ್ತೆ ಪರೋಟ. ಇವಾಗ ನೋಡಿ, ಎಲ್ಲ ಕ್ಲೀನಾಗಿ ನಾದ್ಬಿಟ್ಟಿಟ್ಟಿದ್ದೀನಿ. ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಇದನ್ನು ಹಾಗೆ ಬಿಡ್ತೀನಿ, ಹತ್ತರಿಂದ ಹದಿನೈದು ನಿಮಿಷ. ಆಲೂಗೆಡ್ಡೆ ಬೆಂದಿದೆ. ನಾನು ಗ್ಯಾಸೆಲ್ಲ ರಿಲೀಸ್ ಆದಮೇಲೆ ಮುಚ್ಚಳ ಓಪನ್ ಮಾಡ್ತಾಯಿದ್ದೀನಿ. ಮೂರು ವಿಸಲ್ ಆಗಿದೆ. ಇವಾಗ ಕ್ಲೀನಾಗಿ ಬೆಂದಿದೆ. ಇದನ್ನೆಲ್ಲ ಒಂದು ಪ್ಲೇಟ್ಗೆ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಎಲ್ಲ ತಣ್ಣಗಾದ ನಂತರ ನಾವು ಸಿಪ್ಪೆನ ಸುಲ್ಕೋಬೇಕಾಗತ್ತೆ. ಬಿಸಿನೀರಿಂದ ಬೇರ್ಪಡಿಸ್ಬಿಟ್ಟು ಬೇರೆ ಒಂದು ತಟ್ಟೆಗೆ ಹಾಕಿಟ್ಕೋಬೇಕು. ಇವಾಗ ನೋಡಿ, ಎಲ್ಲ ತಟ್ಟೆಗೆ ನಾನು ಹಾಕಿಟ್ಕೊಂಡಿದ್ದೀನಿ. ಇದನ್ನಿವಾಗ ಸಿಪ್ಪೆ ಸುಲ್ಕೋಬೇಕು. ಕ್ಲೀನಾಗಿ ಈ ರೀತಿ ಎಲ್ಲ ಸಿಪ್ಪೆ ಚೆನ್ನಾಗಿ ಬಂದುಬಿಡುತ್ತೆ, ಕ್ಲೀನಾಗಿ ಬೆಂದಿದೆ ಅಲ್ವಾ, ಆದ್ದರಿಂದ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಸಿಪ್ಪೆನ ಈ ರೀತಿ ತೆಕ್ಕೋಬೇಕು. ಇವಾಗ ನೋಡಿ, ಸಿಪ್ಪೆ ಪೂರ್ತಿಯಾಗಿ ತೆಗ್ದೀನಿ. ಇದೇ ರೀತಿ ಎಲ್ಲ ಆಲೂಗೆಡ್ಡೆದು ನಾನು ಸಿಪ್ಪೆನ ತೆಕ್ಕೊಂಬಿಟ್ಟು ನೋಡಿ ಇವಾಗ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಿಂದ ಬೇಕಾದರೂ ನೀವು ಕಿವುಚ್ಕೋಬೋದು, ಇಲ್ಲ ಅಂದರೆ ಈ ರೀತಿ ಕೂಡ ನೀವು ಮಾಡ್ಕೋಬೋದು.
ಈ ರೀತಿ ಮಾಡ್ಕೊಳ್ಳೋದ್ರಿಂದ ನುಣ್ಣಗೆ ಆಲೂಗೆಡ್ಡೆ ಪೇಸ್ಟ್ ಥರ ಆಗುತ್ತೆ. ಅದೇ ರೀತಿ ಇದ್ದರೆ ಚೆಂದ, ನಮಗೆ ಪರಾಟ ಮಾಡೋದಕ್ಕೆ ಅರಿಯೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಈಗೆಲ್ಲ ನುಣ್ಣಗೆ ಮಾಡ್ಕೊಂಡೊಂದು ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನೋಡಿ. ನಾನು ಮ್ಯಾಶ್ ಮಾಡ್ಕೊಂಬಿಟ್ಟು ಅದಕ್ಕೆ ಮೂರು ಈರುಳ್ಳಿನ ನಾನು ತುರಿದು ಬಿಟ್ಟು ಹಾಕ್ಕೊಂಡಿದ್ದೀನಿ. ತುರಿದು ಹಾಕ್ಕೊಳ್ಳೋದ್ರಿಂದ ಅಗಲವಾಗಿ ಸ್ವಲ್ಪ ಚೆನ್ನಾಗಿ ಪರೋಟ ಹರ್ಕೋಬೋದು. ಹಸಿರು ಮೆಣಸಿನ್ಕಾಯಿ ನಾಲ್ಕು ಸಣ್ಣಗೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅರ್ಧ ಸ್ಪೂನು, ಖಾರದ ಪುಡಿ ಅರ್ಧ ಸ್ಪೂನು, ಧನಿಯಾ ಪುಡಿ ಮುಕ್ಕಾಲು ಸ್ಪೂನು, ಗರಂ ಮಸಾಲ ಅರ್ಧ ಸ್ಪೂನು ಹಾಗೂ ಜೀರಿಗೆ ಅರ್ಧ ಸ್ಪೂನು, ಅರಿಶಿಣದ ಪುಡಿ ಅರ್ಧ ಸ್ಪೂನ್ ಹಾಕ್ಕೋಬೇಕು. ಚಾಟ್ ಮಸಾಲ ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದ್ದರೆ ಖಂಡಿತವಾಗಿ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಕೊಡುತ್ತೆ ಚಾಟ್ ಮಸಾಲ ಹಾಕೋದ್ರಿಂದ. ಇಲ್ಲ ಅಂದರೆ ಬರೀ ಉಪ್ಪನ್ನೇ ಹಾಕ್ಕೋಬೋದು. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಅರ್ಧ ಸ್ಪೂನು ಹಾಗೂ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ಚಾಟ್ ಮಸಾಲದಲ್ಲಿ ಸ್ವಲ್ಪ ಉಪ್ಪಿರುತ್ತೆ, ಉಪ್ಪಿನ ಅಂಶ ನೋಡಿಬಿಟ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಎಲ್ಲ ಒಂದು ಸ್ಪೂನಿನ ಸಹಾಯದಿಂದ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಿಂದ ಕೂಡ ನೀವು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಈ ಆಲೂ ಪರಾಟ. ಇಷ್ಟೊಂದೆಲ್ಲ ಸಾಮಗ್ರಿಗಳು ಹಾಕಿ ಮಾಡ್ತೀವಲ್ವ, ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಇದನ್ನೆಲ್ಲ ಕಲಸಿಟ್ಟಿದ್ದೀನಿ ನೋಡಿ. ಉಂಡೆ ಎಲ್ಲ ಮಾಡ್ಕೊಂಡಿದ್ದೀನಿ. ಒಂದು ಹದಿನಾರು ಉಂಡೆ ಆಗಿದೆ ಇವಾಗ. ಗೋಧಿ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ಹಾಗೆ ಬಿಟ್ಟಿದ್ದೆ. ಉಂಡೆ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಷ್ಟು ದಪ್ಪ ಉಂಡೆ ಬೇಕು, ಸ್ವಲ್ಪ ದಪ್ಪವಾಗಿರಬೇಕು ಆಲೂ ಪರೋಟಕ್ಕೆ ಉಂಡೆ, ಗೋಧಿ ಹಿಟ್ಟಿನ ಉಂಡೆ. ಇವಾಗ ನೋಡಿ ನಾನು ಕೆಳಗಡೆ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಹರ್ಕೊಳ್ತಾ ಇದ್ದೀನಿ. ಇಷ್ಟಾಗ್ಲ ಹರ್ಕೊಂಡ್ರೆ ಸಾಕಾಗತ್ತೆ. ಇದ್ರ ಮಧ್ಯೆ ಒಂದು ಉಂಡೆ ಇಟ್ಬಿಟ್ಟು ಈ ರೀತಿ ಇದನ್ನು ಮಡ್ಚ್ಕೊಂಡು ನರಿಗೆ ಆಕಾರದಲ್ಲಿ ನೋಡಿ ಈ ರೀತಿ ಮಡ್ಚಬೇಕು. ಈ ರೀತಿ ಎಲ್ಲ ಉಂಡೆ ಮಾಡ್ಕೋಬೇಕು. ಉಂಡೆ ಮಾಡಿಬಿಟ್ಟು ಲಾಸ್ಟಲ್ಲಿ ಈ ರೀತಿ ಮಾಡಿಬಿಟ್ಟು ಸ್ವಲ್ಪ ಹಿಟ್ಟನ್ನು ಮೇಲ್ಗಡೆ ಜಾಸ್ತಿ ಇರುತ್ತಲ್ವ ಅದನ್ನು ತೆಗೆದು ಹಾಕ್ಕೊಂಡ್ಬಿಡಬೇಕು. ಎಲ್ಲ ನೀಟ್ ಮಾಡಿಕೊಂಡು ಇವಾಗ ಮತ್ತೆ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಹರ್ಕೋಬೇಕಾಗತ್ತೆ. ಇದನ್ನು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಕ್ಲೀನಾಗಿ ಹಿಟ್ಟಲ್ಲಿ ಈ ರೀತಿ ಅದ್ದುಬಿಟ್ಟು ಇದನ್ನು ಹರ್ಕೋಬೇಕಾಗತ್ತೆ. ಯಾವ ಸೈಡ್ ಬೇಕಾದರೂ ನಾವು ಅರಿಬೋದು. ಇದನ್ನು ಉಲ್ಟಾ ಮಾಡಿ ಆದರೂ ಅರಿಬೋದು, ಇಲ್ಲ ಅಂದರೆ ಈ ರೀತಿ ಮಡಚಿಬಿಟ್ಟು ಬೇಕಾದರೂ ನಾವು ಸೀದಾವಾಗಿ ಆ ರೀತಿಯೂ ಅರಿಬೋದು. ನಿಧಾನವಾಗಿ ಪರೋಟ ಅರಿಬೇಕಾಗತ್ತೆ. ಸೈಡಲ್ಲೇ ನೋಡಿ ಈ ರೀತಿ ಮಧ್ಯದಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಸೈಡಲ್ಲಿ ನಿಧಾನವಾಗಿ ಈ ರೀತಿ ಒಂಥರ ತೀರ ಪ್ರೆಸ್ ಮಾಡಿ ಇದನ್ನು ಅರೆಯಬಾರ್ದು. ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಪ್ರೆಸ್ ಮಾಡ್ಕೊಳ್ತಾ ಈ ರೀತಿ ಹರ್ಕೊಳ್ತಾ ಹೋಗಬೇಕು. ಇವಾಗ ಆಲೂ ಪರೋಟ ಅರ್ದು ರೆಡಿ ಆಯಿತು. ಇದನ್ನು ಹೆಂಚಿನ ಮೇಲೆ ಹಾಕ್ಕೊಂಡು ನೋಡಿ. ಹಂಚನ್ನು ಮೊದಲೇ ಕಾಯೋಕ್ಕಿಟ್ಟಿದ್ದೆ, ಅದು ಕಾಯ್ದ ನಂತರ ನಾನು ಪರೋಟನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಂದಿದೆ ಒಂದು ಭಾಗ, ಇನ್ನೊಂದು ಭಾಗ ಇವಾಗ ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ಕೆಳಭಾಗ ಕೂಡ ಕ್ಲೀನಾಗಿ ಬೇಯಬೇಕಾಗತ್ತೆ. ಎಣ್ಣೆ ಕೂಡ ಹಚ್ಚಿದ್ದೀನಿ ನಾನು ಇವಾಗ ಇದಕ್ಕೆ. ಮತ್ತೆ ಇದನ್ನು ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ. ಈ ಭಾಗ ಕೂಡ ನಾವು ಎಣ್ಣೆನ ಹಚ್ಕೋಬೇಕಾಗತ್ತೆ. ಈ ಭಾಗಕ್ಕೂ ಎಣ್ಣೆ ತುಂಬ ಬೇಡ ಅನ್ನೋರು ಸ್ವಲ್ಪ ಕೂಡ ಹಾಕ್ಕೋಬೋದು, ಹಾಗೆ ಕೂಡ ಮಾಡ್ಕೋಬೋದು. ಕ್ಲೀನಾಗಿ ಎಲ್ಲ ಕಡೆ ಎಣ್ಣೆ ಸವರ್ಕೋಬೇಕು. ಆಲೂ ಪರೋಟ ಉಬ್ಬತ್ತೆ, ಚೆನ್ನಾಗಿ ಉಬ್ಬತ್ತೆ ಇದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಆಲೂ ಪರೋಟದ್ದು. ಎಲ್ಲ ಕಡೆ ನೀಟಾಗಿ ರೀತಿ ಎಣ್ಣೆ ಹಚ್ಕೊಂಡು ಮತ್ತೆ ತಿರುವಿ ಹಾಕ್ಕೊಂಡಿದ್ದೀನಿ ನೋಡಿ. ನೋಡಿ ಯಾವ ರೀತಿ ಉಬ್ಬಿದೆ ಅಂತ, ಕ್ಲೀನಾಗಿ ಉಬ್ಬತ್ತೆ. ಈ ಪರೋಟ ರೆಡಿ ಆಯಿತು. ಇವಾಗ ಇವಾಗ ಇನ್ನೊಂದನ್ನು ಅರಿತೀನಿ ನೋಡಿ. ಇದೇ ರೀತಿ ಇದೇ ರೀತಿ ಸ್ವಲ್ಪ ಅಗಲವಾಗಿ ಹರ್ಕೊಂಬಿಟ್ಟು ಉಂಡೆನ ಈ ರೀತಿಯಾಗಿ ಇಟ್ಟು ಕ್ಲೀನಾಗಿ ಅದೇ ರೀತಿ ನೆರಿಗೆ ಮಾಡಿ ಇವಾಗ ಎಲ್ಲ ಉಂಡೆ ಮಾಡ್ಕೋಬೇಕಾಗತ್ತೆ. ಹಂಚಿನ ಮೇಲೆ ಆಲೂ ಪರೋಟನ ಹಾಕ್ಕೊಂಡಿದ್ದೀನಿ. ಒಂದು ಸೈಡ್ ಇವಾಗ ತಿರುಗಿಸಿ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಬೇಯಿಸ್ಕೊಂಬಿಟ್ಟು ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಒಂದು ಸೈಡ್ ತಿರುಗಿಸ್ಬಿಟ್ಟು ನೀಟಾಗಿ ಮಾತ್ರ ಬೇಯಿಸ್ಕೋಬೇಕು ಆಲೂ ಪರೋಟನ. ಮತ್ತೆ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಕೂಡ ಇದಕ್ಕೆ ಎಣ್ಣೆ ಹಚ್ಚಿದ್ದೀನಿ ನಾನು. ಆಲೂ ಪರೋಟ ರೆಡಿ ಆಯಿತು. ನಾನು ತಗೊಂಡಿದ್ದ ಮೆಜರ್ಮೆಂಟಲ್ಲಿ ಸುಮಾರು ಹದಿನಾರಿಂದ ಹದಿನೇಳು ಈ ರೀತಿ ಪರೋಟ ಆಗಿದೆ. ಸೂಪರಾಗಿರುತ್ತೆ, ಎಷ್ಟೊಂದು ಸ್ಮೂತಾಗಿರುತ್ತೆ ಗೊತ್ತಾ, ತುಂಬಾ ಸ್ಮೂತಾಗಿರುತ್ತೆ. ಹಾಗೂ ಎಲ್ಲ ಕಡೆ ಆಲೂಗಡ್ಡೆದು ನೋಡಿ ಇದು ಮಿಶ್ರಣ ಎಲ್ಲ ಕಡೆ ಹರಡ್ಕೊಂಡಿರುತ್ತೆ. ತುದಿಯಲ್ಲಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ಹರಡ್ಕೊಂಡಿದೆ ಅಂತ. ನಾನು ಉಂಡೆ ಮಾಡಿದ ರೀತಿ ಅದೇ ರೀತಿ ಮಾಡಿದ್ರೆ ಈ ರೀತಿಯಾಗಿ ಎಲ್ಲ ಕಡೆ ಕ್ಲೀನಾಗಿ ಸ್ಪ್ರೆಡ್ ಆಗಿರುತ್ತೆ ಆಲೂ ಮಿಶ್ರಣ. ತಿನ್ನೋದಕ್ಕೆ ತುಂಬ ಮೃದುವಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ಆಲೂ ಪರೋಟದ ಜೊತೆ ಬೆಣ್ಣೆ ಇದ್ರಂತೂ ಹೇಳೋದೇ ಬೇಕಾಗಿಲ್ಲ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಚಟ್ನಿ ಕೂಡ ಬೇಕಾದರೆ ಮಾಡ್ಕೋಬೋದು, ತುಪ್ಪದಲ್ಲೂ ಕೂಡ ತಿನ್ಬೋದು. ಆದರೆ ಬೆಣ್ಣೆ ಜೊತೆ ಹಾಗೂ ಮೊಸರು ಕೂಡ ಇದ್ರ ಜೊತೆ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಿಮಗೆಲ್ಲ ಈ ಆಲೂ ಪರೋಟದ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.